ಇದು ನಿತ್ಯ ನೂರಾರು ವಾಹನಗಳು ಸಂಚಾರ ಮಾಡೋ ರಸ್ತೆ. ಆದರೆ ರಸ್ತೆಯಲ್ಲಿ ಹೆಜ್ಜೆ ಹೆಜ್ಜೆಗೂ ಗುಂಡಿಗಳಿದ್ದು ರಸ್ತೆ ಅಧ್ವಾನಗೊಂಡಿದೆ. ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ರಸ್ತೆ ಸಂಪೂರ್ಣ ಹಾಳಾಗಿದೆ. ಹೆಜ್ಜೆ ಹಾಕೋಕು ಕಷ್ಟ, ವೆಹಿಕಲ್ ಓಡಿಸೋಕು ಕಷ್ಟ, ಬೈಕ್, ಆಟೋ, ಕಾರು ತಿಣುಕಾಡಲೇಬೇಕು. ಯಮಗುಂಡಿಗಳ ಮಧ್ಯೆ ಧೂಳಿನ ನಡುವೆ ಸರ್ಕಸ್ ಮಾಡಲೇಬೇಕು. ಚಿಕ್ಕಮಗಳೂರು ನಗರದ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳುವ ರಸ್ತೆ, ಡಿಸಿ, ಎಸ್ಪಿ, ಸಿಇಒ, ಜಡ್ಜ್ ಹಾಗೂ ಉನ್ನತ ಅಧಿಕಾರಿಗಳು ವಾಸಿಸುವ ಮನೆಯ ರಸ್ತೆಯ ಪರಿಸ್ಥಿತಿ ಹೀಗಾದರೆ ಜನಸಾಮಾನ್ಯರು ಸಂಚರಿಸುವ ರಸ್ತೆಯ ಪಾಡೇನು ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ರಸ್ತೆಯಲ್ಲಿ ಆಳುದ್ದದ ಗುಂಡಿಗಳು ಸೃಷ್ಟಿಯಾಗಿದ್ದು ವಾಹನ ಸವಾರರು ಬಿದ್ದು ಗಾಯಗೊಂಡಿರುವ ಉದಾಹರಣೆಗಳೇ ಹೆಚ್ಚು. ಗುಂಡಿ ಬಿದ್ದು ಹಲವು ತಿಂಗಳುಗಳೇ ಕಳೆದಿದೆ. ರಸ್ತೆ ದುರಸ್ತಿಗೆ ನಗರಸಭೆ ಹಾಗೂ ಜನಪ್ರತಿನಿಧಿಗಳು ಪ್ರಯತ್ನ ಮಾಡಿಲ್ಲ. ಇದೇ ರಸ್ತೆಯಲ್ಲಿ ಮಕ್ಕಳು, ಹಿರಿಯರು, ವ್ಯಾಪಾರಿಗಳು ವಾಹನಗಳಲ್ಲಿ ನಿತ್ಯವೂ ಸಂಚರಿಸುತ್ತಾರೆ. ದೊಡ್ಡ ಪ್ರಮಾಣದ ಅನಾಹುತ ಸಂಭವಿಸುವ ಮುನ್ನ ಗುಂಡಿ ಮುಚ್ಚಬೇಕು ಎಂದು ಆಗ್ರಹಿಸಿದ್ದಾರೆ.
ನಗರಸಭೆಯ ಕೆಲಸ ಸಂಪೂರ್ಣ ಸ್ಥಗಿತವಾಗಿದೆ. ಒಂದು ಚಿಕ್ಕಮಗಳೂರಲ್ಲಿ ಒಂದು ಸಣ್ಣ ಮಳೆ ಬಂದ್ರೂ ಚರಂಡಿ ಎಲ್ಲ ತುಂಬ ಹರಿಯುತ್ತೆ. ಜನಗಳು ಹಿಡಿ ಶಾಪ ಹಾಕ್ತಾ ಇದ್ದಾರೆ. ರೋಡ್ಗಳು ದುರಸ್ತಿ ಕಾರ್ಯ ಅಲ್ಲಿಗೆ ನಿಂತಿದೆ. ಮೊದ್ಲು ಆಗ್ತಿದ್ದ ಕಾರ್ಯ ಎಲ್ಲೂ ಕಂಡ್ ಬರ್ತಾ ಇಲ್ಲ. ಈ ಕೂಡಲೇ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಸಾರ್ವಜನಿಕರಿಗೆ ತೊಂದರೆ ಆಗ್ದಲೆ ಸಾರ್ವಜನಿಕರಿಗೋಸ್ಕರ ಕೆಲಸ ಮಾಡ್ಬೇಕು ಅಂತ ಕೇಳ್ಕೊಳ್ತೇನೆ.
ಚಿಕ್ಕಮಗಳೂರು ನಗರದ ಬಹುತೇಕ ರಸ್ತೆಗಳು ಗುಂಡಿ ಬಿದ್ದಿದ್ದು ಮಳೆಯಿಂದ ರಸ್ತೆಗಳು ಇನ್ನಷ್ಟು ಹದಗೆಟ್ಟಿವೆ. ಗುಂಡಿ ಬಿದ್ದಿರುವ ರಸ್ತೆಯಲ್ಲಿಯೇ ಸಂಚರಿಸಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ವಿಜಯಪುರ ರಸ್ತೆ, ಜಿಲ್ಲಾಧಿಕಾರಿ ಕಚೇರಿಗೆ ತೆರಳುವ ರಸ್ತೆ, ದೀಪಾ ನರ್ಸಿಂಗ್ ಹೋಂನಿಂದ ಬೈಪಾಸ್ಗೆ ಸಂಪರ್ಕ ಕಲ್ಪಿಸುವ ರಸ್ತೆ, ಬಸವನಹಳ್ಳಿ ಮುಖ್ಯ ರಸ್ತೆ ಹೀಗೆ ಬಹುತೇಕ ಕಡೆಗಳಲ್ಲಿ ರಸ್ತೆಗಳು ಗುಂಡಿಮಯವಾಗಿದೆ. ಮಳೆಗಾಲ ಪ್ರಾರಂಭವಾಗಿದ್ದು ಈ ಗುಂಡಿಯಲ್ಲಿ ಮಳೆಯ ನೀರು ತುಂಬಿಕೊಂಡು ಇದು ರಸ್ತೆಯೋ ಕೆರೆಯೋ ಎಂಬಂತಾಗಿದೆ ಎಂದು ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್ ಹೇಳಿದರು.
ಚಿಕ್ಕಮಗಳೂರಿನ ನಗರದಲ್ಲಿ ರಸ್ತೆಗಳಂತೂ ತುಂಬ ಗುಂಡಿ ಬಿದ್ದು ಹಾಳಾಗಿದೆ. ವೆಹಿಕಲಲ್ಲಿ ಓಡಾಡೋದಕ್ಕೆ ಆಗಲ್ಲ. ಟೂ ವೀಲರಂತೂ ಮಕ್ಕಳನ್ನ ಕೂರ್ಸ್ಕೊಂಡು ಹೋಗ್ಬೇಕಾದ್ರೆ ಭಾಳ ತೊಂದರೆ ಆಗುತ್ತೆ. ಏನು ನಗರಸಭೆ ರೋಡ್ ಇರ್ಬೋದು, ಡಿಸಿ ಆಫೀಸ್ ರೋಡ್ ಇರ್ಬೋದು, ಬೈಪಾಸ್ ರೋಡ್, ನಗರದಲ್ಲಿ ತುಂಬ ಕಡೆ ಇದೇ ಥರ ರೋಡ್ ಇದೆ. ಇದ್ರ ಬಗ್ಗೆ ಜನಪ್ರತಿನಿಧಿಗಳು ತಲೆ ಕೆಡಿಸ್ಕೊಳ್ತಿಲ್ಲ. ಈ ನಗರಸಭೆ ಮತ್ತು ಈ ಕ್ಷೇತ್ರದ ಶಾಸಕರುಗಳು ಮತ್ತು MP ಇದ್ರ ಬಗ್ಗೆ ಗಮನ ಹರಿಸಿ ಗುಂಡಿ ಬಿದ್ದಂಥ ರಸ್ತೆಯನ್ನು ಪೂರ್ಣವಾಗಿ ಈಗಲೇ ಸರಿಪಡಿಸ್ಬೇಕು. ಇಲ್ಲದಿದ್ದರೆ ತುಂಬ ಅನಾಹುತಕ್ಕೆ ಕಾರಣ ಆಗ್ತವೆ. ಯಾಕೆಂದರೆ ಈಗಾಗಲೇ ಮಳೆಗಾಲ, ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ತಿರ್ತವೆ. ವೆಹಿಕಲ್ನವರು ಹೋಗ್ಬೇಕಾದ್ರೆ ಫೋರ್ ವೀಲರ್ ಆಗ್ಬೋದು, ಟೂ ವೀಲರ್, ಆ ಗುಂಡಿ ಒಳಗಡೆ ಹಸಿದಾಗ ಮಕ್ಕಳಿಗೆಲ್ಲ ಗೊಚ್ಚೆ ಅದನ್ನು ನಾವು ಕಣ್ಣಾರೆ ನೋಡ್ತಿದ್ದೀವಿ. ಹಾಗಾಗಿ ಇದನ್ನು ಸರಿಪಡಿಸ್ಬೇಕಂತೇಳಿ ನಾವು ಭೂಮಿಕ ಟಿವಿ ಮುಖಾಂತರ ಒತ್ತಾಯಿಸ್ತೀವಿ.
ಚಿಕ್ಕಮಗಳೂರು ನಗರಸಭೆ ವತಿಯಿಂದ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿಲ್ಲ. ರಾಜ್ಯ ಸರ್ಕಾರ ನಗರಸಭೆಗೆ ಯಾವುದೇ ಅನುದಾನ ಬಿಡುಗಡೆ ಮಾಡುತ್ತಿಲ್ಲ ಎಂದು ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಟಿ ರಾಜಶೇಖರ್ ಮಾತನಾಡಿದರು.
ಚಿಕ್ಕಮಗಳೂರು ನಗರಸಭೆ ವತಿಯಿಂದ ಯಾವುದೇ ತರದ ಅಭಿವೃದ್ಧಿ ಕಾಮಗಾರಿಗಳು ಆಗ್ತಾ ಇಲ್ಲ. ಸರ್ಕಾರ ಯಾವುದೇ ಅನುದಾನಗಳನ್ನ ಚಿಕ್ಕಮಗಳೂರು ನಗರಸಭೆಗೆ ಬಿಡುಗಡೆ ಮಾಡಿಲ್ಲ. ಮಳೆಗಾಲ ಬಂದು ಮಳೆ ಇಷ್ಟು ಹೆವಿ ರೇನ್ಸ್ ಇದ್ರೂನು ಯಾವುದೇ ಜಿಲ್ಲಾಡಳಿತ ಆಗ್ಲಿ, ನಗರಸಭೆ ಆಯುಕ್ತರಾಗ್ಲಿ, ನಗರಸಭೆ ಇಂಜಿನಿಯರ್ಗಳಾಗ್ಲಿ, ಶಾಸಕರಾಗ್ಲಿ ನಗರದ ರೌಂಡ್ಸ್ಗಳನ್ನ ಬಂದಿಲ್ಲ. ನಗರದ ರೌಂಡ್ಸ್ ಬಂದು ಎಲ್ಲೆಲ್ಲಿ ಏನೇನು ಅನಾಹುತ ಆಗಿದೆ ಅನ್ನೋದನ್ನ ಶಾಸಕರು ಇದುವರೆಗೂ ನೋಡಿಲ್ಲ. ಹಾಗಾಗಿ ಚಿಕ್ಕಮಗಳೂರು ನಗರ ಗುಂಡಿಗಳ ಕೊಂಪೆ ಆಗಿದೆ, ಗೊಚ್ಚೆಗುಂಡಿಗಳ ಆಗಾರ ಆಗಿದೆ.
ಚಿಕ್ಕಮಗಳೂರು ನಗರಾದ್ಯಂತ ಗುಂಡಿ ರಸ್ತೆಮಯಗಳ ಆಗ್ಬಿಟ್ಟಿದೆ. ಚಿಕ್ಕಮಗಳೂರಿನಲ್ಲಿ ಯಾವುದೇ ರಸ್ತೆಗೆ ಹೋದ್ರೂ ಗುಂಡಿ ಇಲ್ದಿರುವಂತ ರಸ್ತೆ ಯಾವುದು ನಮಗೆ ಕಣ್ಣಿಗೆ ಕಾಣಲ್ಲ. ಮಳೆಗಾಲ ಪ್ರಾರಂಭದ ಈ ಸಂದರ್ಭದಲ್ಲಿ ಹಳ್ಳ ಯಾವುದು ರಸ್ತೆ ಯಾವುದು ಅಂತ ಒಂದು ಗೋಚರಿಸುವಂತ ಸನ್ನಿವೇಶ ಇವತ್ತು ನಿರ್ಮಾಣ ಆಗಿದೆ.
ಮಳೆಗಾಲ ಪ್ರಾರಂಭವಾಗಿದ್ದು ಮಳೆ ಜಾಸ್ತಿಯಾಗುವ ಮುನ್ನ ನಗರದ ಬಹುತೇಕ ಭಾಗಗಳಲ್ಲಿ ಗುಂಡಿ ಬಿದ್ದಿರುವ ರಸ್ತೆಗಳನ್ನು ಮುಚ್ಚುವಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಗಮನ ಹರಿಸಬೇಕು ಎಂಬುದು ಸಾರ್ವಜನಿಕರ ಒತ್ತಾಯ.